ಇನ್ನು ತಾಯಿಯನ್ನ ಕೊಂದ ಪಾಪಿ ಮಗ ಸತ್ಯದ ಬಗ್ಗೆ ಬಾಯ್ ಬಿಡ್ತಾ ಇಲ್ಲ. ತಾಯಿಯ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನ ಮಾಡಿ ಪೆಟ್ರೋಲ್ ಅನ್ನ ಸುರಿದು ಬೆಂಕಿಯನ್ನ ಹಚ್ಚಿ ನಂತರ ಆಕೆಯ ಮೃತದೇಹವನ್ನ ಕಾಡಿನಲ್ಲಿ ಬಿಸಾಡಿದ್ದ. ಈ ಘಟನೆಯ ಬಗ್ಗೆ ಮೆಲ್ವಿನ್ ಬಾಯ್ ಬಿಡ್ತಾ ಇಲ್ಲ. Kasargod ಇನ ಮಂಜೇಶ್ವರದಲ್ಲಿ ಮೆಲ್ವಿನ್ ವಿಚಾರಣೆ ನಡೀತಾ ಇದೆ. ಕೊಲೆಗೆ ಏನ್ ಕಾರಣ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆತ ಹೇಳಿದ್ರೆ ತಾನೆ ಸ್ಪಷ್ಟವಾದ ಕಾರಣ ಗೊತ್ತಾಗೋದು, ಯಾಕೆ ಹತ್ಯೆ ಮಾಡಿದ್ದು
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಅನ್ನೋದು ಕೂಡ ರಿವೀಲ್ ಆಗೋದು. ನಿನ್ನೆ ತಡರಾತ್ರಿಯವರೆಗೂ ಕೂಡ ಮೆಲ್ವಿನ್ ಮೊಂಥೇರೋನನ್ನ ತೀವ್ರ ವಿಚಾರಣೆಗೆ ಪೊಲೀಸರು ಒಳಪಡಿಸಿದ್ದಾರೆ. ಆತನಿಂದ ಸತ್ಯವನ್ನ ಕಕ್ಕಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಆತ ಮಾತ್ರ ತುಟಿಕ್ ಪಿಟಿಕ್ ಅಂತಿಲ್ಲ, ಸಂಪೂರ್ಣವಾಗಿ ಮೌನಕ್ಕೆ ಶರಣಾಗಿದ್ದಾನೆ. ಕೊಲೆ ಕಾರಣ ಕೇಳಿದರೆ ಸಾಕು ಆತ ಬಾಯಿ ಬಿಡುವುದಿಲ್ಲ ಅನ್ನೋದು ಇದೀಗ ಗೊತ್ತಾಗಿರುವ ಮಾಹಿತಿ.